Hi hello welcome to Yashu and Kushi channel. ಏ ಆನಂದಿ, ನಿನ್ನನ್ನೇ ಎಲ್ಲಿದ್ದೀಯಾ ಅನ್ನುತ್ತಾ ಸ್ವಲ್ಪ ಬೇಸರಗೊಂಡ ಸ್ವರದಿಂದ ಕರೆದಳು ವಸುಂಧರ. ಏನು ಅತ್ತೆ, ಕರೆದಿದ್ದೀಯಾ ಯಾಕೆ ಅನ್ನುತ್ತಾ ಆನಂದಿ ಟವಲ್ನಲ್ಲಿ ಕೈಗಳನ್ನು ಒರೆಸಿಕೊಳ್ಳುತ್ತಾ ವಸುಂಧರ ಹತ್ತಿರಕ್ಕೆ ಬಂದಳು. ಒಂದು ಕ್ಷಣ ಆನಂದಿ ಮುಖದ ಕಡೆಗೆ ಹಾಗೆ ನೋಡಿದಳು ವಸುಂಧರ. ಈ ಹುಡುಗಿ ಎಷ್ಟು ಕೆಲಸ ಮಾಡಿದರೂ ಆ ಮುಖದಲ್ಲಿ ಸುಸ್ತು ಅನ್ನುವುದು ಕಾಣಿಸುವುದಿಲ್ಲವೇ? ಮುಖದಲ್ಲಿ ಮಹಾಲಕ್ಷ್ಮಿಯ ಕಳೆ ತುಂಬಿದೆ. ಯೌವನ ತಂದ ಅಂದದಿಂದ ಆನಂದಿ ಹೊಳೆಯುತ್ತಿದ್ದಾಳೆ. ಯಾವುದೇ ಅಲಂಕಾರಗಳು ಇಲ್ಲದಿದ್ದರೂ ಸಹಜ ಸೌಂದರ್ಯದಿಂದ ಹೊಳೆಯುತ್ತಿರುವ ಆನಂದಿ ಅಂದರೆ ಮನಸ್ಸಿನಲ್ಲಿ ಅಸೂಯೆ. ತನ್ನ ಮಗಳು ದೀಪ್ತಿಯನ್ನು ಆನಂದಿ ಪಕ್ಕದಲ್ಲಿ ನಿಲ್ಲಿಸಿದರೆ ಇಬ್ಬರ ಸೌಂದರ್ಯಕ್ಕೆ ಅಜಗಜಾಂತರ ವ್ಯತ್ಯಾಸವಿದೆ. ದುಬಾರಿಯ ಬಟ್ಟೆಗಳು, ಮೇಕಪ್ಪಲ್ಲಿ ಇದ್ದರೂ ಆನಂದಿಗೆ ಇರುವ ಸಹಜ ಅಂದದ ಮುಂದೆ ದೀಪ್ತಿ ಅಂದ ಯಾವುದೂ ಲೆಕ್ಕಕ್ಕೆ ಬರುವುದಿಲ್ಲ. ಯಾವಾಗಲೂ ಚೆಲ್ಲಾಪಿಲ್ಲಿಯಾಗಿ ಇರುವ ಉದ್ದನೆಯ ಜಡೆಯನ್ನು ರಬ್ಬರ್ ಬ್ಯಾಂಡಿಂದ ಸುತ್ತಿಕೊಂಡಿದ್ದರೂ ಸಹ ಆನಂದಿ ನೋಡುವುದಕ್ಕೆ ಚೆನ್ನಾಗಿರುತ್ತಾಳೆ. ತಲೆ ಸ್ನಾನ ಮಾಡಿಕೊಂಡು ಜಡೆ ಹಾಕಿಕೊಂಡಾಗ ನೋಡಬೇಕು ಆನಂದಿಯನ್ನು. ಕಪ್ಪಾಗಿ ಒತ್ತಾಗಿ ಇರುವ ಜಡೆ ಪಳಪಳ ಎಂದು ಹೊಳೆಯುತ್ತಿರುವ ಮೆತ್ತಗೆ ಹತ್ತಿಯಂತೆ ಬಾರದ ಜಡೆ ಆನಂದಿ ಬೆನ್ನಿನ ಮೇಲೆ ಲಯಬದ್ಧವಾಗಿ ಅಲುಗಾಡುತ್ತಿದ್ದರೆ ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಕಾಗುವುದಿಲ್ಲ. ಹೇಳು ಅತ್ತೆ, ಯಾಕೋ ಕರೆದಿದ್ದೀಯಾ ಅನ್ನುವಷ್ಟರಲ್ಲಿ ತಕ್ಷಣ ಎಚ್ಚೆತ್ತುಕೊಳ್ಳುತ್ತಾ, ಆ ಆನಂದಿ, ನಾಳೆ ಭಾನುವಾರ ನನ್ನ ಸ್ನೇಹಿತರು 10 ಜನದ ತನಕ ಬರುತ್ತಾರೆ. ಚಿಕ್ಕದೊಂದು ಗೆಟ್ ಟುಗೆದರ್ ಅಂದಿಕೋ. ಮನೆ ನೀಟಾಗಿ ಕ್ಲೀನ್ ಮಾಡಿಕೊಳ್ಳಬೇಕು. ನಿನಗೆ ಮೆನ್ಯೂ ಹೇಳುತ್ತೇನೆ, ಅದರ ಪ್ರಕಾರ ಅಡುಗೆ ಮಾಡು. ಸರಕುಗಳು ತರಕಾರಿಗಳು ಏನು ಬೇಕೋ ಅವೆಲ್ಲ ಲಿಸ್ಟ್ ತಯಾರಿ ಮಾಡಿ ನಿಮ್ಮ ಮಾವನವರಿಗೆ ವಾಟ್ಸಪ್ ಮಾಡಿದರೆ ಆಫೀಸ್ನಿಂದ ಬರುವಾಗ ತರುತ್ತಾರೆ ಎಂದು ಆರ್ಡರ್ ಜಾರಿ ಮಾಡಿದಳು. ಆನಂದಿ ಮೌನವಾಗಿ ತಲೆ ಅಲ್ಲಾಡಿಸಿ ಹೊರಟು ಹೋದಳು. ಆನಂದಿ ವಸುಂಧರ ಹೆಣ್ಣು ಮಗಳ ಮಗಳು. ಆನಂದಿ ಅವರ ತಂದೆ ತಾಯಿ ಇಬ್ಬರೂ ಸಹ ರಸ್ತೆಯ ಅಪಘಾತದಲ್ಲಿ ತೀರಿಕೊಂಡರೆ ವಸುಂಧರ ಗಂಡ ಮೋಹನ್ ತನ್ನ ತಂಗಿಯ ಮಗಳಾದ ಆನಂದಿ ಜವಾಬ್ದಾರಿಗಳನ್ನು ಆತ ತೆಗೆದುಕೊಂಡು ತನ್ನ ಮನೆಗೆ ಕರೆದುಕೊಂಡು ಬಂದನು. ಅಷ್ಟೊತ್ತಿಗೆ PU pass ಆಗಿದ್ದಾಳೆ ಆನಂದಿ. ವಸುಂಧರಾಗೆ ಮೋಹನ್ ಮಾಡಿದ ಕೆಲಸ ಸ್ವಲ್ಪನೂ ಇಷ್ಟ ಇಲ್ಲ. ನಮಗ್ಯಾಕೆ ಈ ತಲೆನೋವು ಅಂದರೂ ಕೇಳಿಸಿಕೊಳ್ಳಲಿಲ್ಲ ಮೋಹನ್. ನಾವು ನೋಡದಿದ್ದರೆ ಎಲ್ಲಿ ಇರುತ್ತಾಳೆ ಪಾಪ, ಚಿಕ್ಕ ಮಗು ಎಂದು ಹೆಂಡತಿಗೆ ಬುದ್ಧಿ ಹೇಳಿದನು. ನಿಮ್ಮ ತಂಗಿಯ ಅತ್ತೆಯ ಮನೆ ಕಡೆಯವರು ಇದ್ದಾರೆ ಅಲ್ವಾ, ಯಾರೋ ಒಬ್ಬರು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾರೆ ಎಂದರೂ ಮೋಹನ್ ವಸುಂಧರ ಮಾತುಗಳನ್ನು ಕೇಳಲಿಲ್ಲ. ಆನಂದಿಗೆ ಆಸ್ತಿ ಇದೆ, ಅವರ ತಂದೆ ತಾಯಿಯದು.
ಅವಳಿಗೇನು ನಾವು ಇಡಬೇಕಾಗಿಲ್ಲ, ನಮ್ಮ ದೀಪ್ತಿಯ ಜೊತೆ ಇರುತ್ತಾಳೆ ಅಂದನು. ಆನಂದಿ ತಂದೆಗೆ ಸ್ವಂತ ಫ್ಲಾಟ್ ಇದೆ. ಆಕ್ಸಿಡೆಂಟ್ಗೆ ಸಂಬಂಧಿಸಿದ ಇನ್ಸೂರೆನ್ಸ್ ಹಣ ಬ್ಯಾಂಕಿನಲ್ಲಿ ಡೆಪಾಸಿಟ್ ಎಂದು ತನ್ನ ಹೆಸರಿನ ಮೇಲೆ ಬದಲಾಯಿಸಿಕೊಂಡನು ಮೋಹನ್. ಇಂಜಿನಿಯರಿಂಗ್ ಓದಿಸೋಣ ನಮ್ಮ ದೀಪ್ತಿಯ ಜೊತೆ ಅಂದರೆ ವಸುಂಧರಾ ಖಡಾಖಂಡಿತವಾಗಿ ಒಪ್ಪಿಕೊಳ್ಳಲಿಲ್ಲ. ಹೆಚ್ಚು ಹೆಚ್ಚು ಓದಿಸಿದರೆ ದೊಡ್ಡ ದೊಡ್ಡ ಸಂಬಂಧಗಳು ತರಬೇಕೆಂದು, ಘನವಾಗಿ ಮದುವೆ ಮಾಡಿ ಅತ್ತೆಯವರ ಮನೆಗೆ ಕಳುಹಿಸಬೇಕೆಂದು ಅಷ್ಟೊಂದು ಅವಸರನಾ ಎಂದು ಆನಂದಿ ಓದಿಕೊಳ್ಳಲು ಒಪ್ಪಿಕೊಳ್ಳಲಿಲ್ಲ. ಅದರ ಫಲಿತ ಆನಂದಿ ಆ ಮನೆಯಲ್ಲಿ ಸಂಬಳ ಇಲ್ಲದ ಮನೆ ಕೆಲಸದವಳಾದಳು. ಮೊದಲು ಚಿಕ್ಕ ಚಿಕ್ಕ ಕೆಲಸಗಳು ಮಾತ್ರನೇ ಮಾಡಿಸುವ ವಸುಂಧರಾ ಸ್ವಲ್ಪ ದಿನಗಳಿಗೆ ಆನಂದಿಗೆ ಪ್ರಮೋಷನ್ ಕೊಟ್ಟು ಅಡಿಗೆ ಕೆಲಸದವಳನ್ನಾಗಿ ಬದಲಾಯಿಸಿದಳು. ಬೆಳಿಗ್ಗೆ 5 ಗಂಟೆಗೆ ಎದ್ದು ರಾತ್ರಿ 10 ಗಂಟೆಯ ತನಕ ಹಾಗೆ ವಿಶ್ರಾಂತಿಯಿಲ್ಲದೆ ಯಾವುದೋ ಒಂದು ಕೆಲಸ ಮಾಡುತ್ತಲೇ ಇರುತ್ತಾಳೆ ಆನಂದಿ. ಆನಂದಿ ವಯಸ್ಸಿನವಳೇ ದೀಪ್ತಿ ಸಹ. ಇಂಜಿನಿಯರಿಂಗ್ ಮೂರನೇ ವರ್ಷ ಓದುತ್ತಿದ್ದಾಳೆ. ದೀಪ್ತಿ ಬಳಸಿ ಬಿಸಾಡಿದ ಬಟ್ಟೆಗಳು ಆನಂದಿ ಮೈಮೇಲೆ ಹೊಳೆಯುತ್ತಾ ಇರುತ್ತವೆ. ಭಾನುವಾರ ವಸುಂಧರಾ ಸ್ನೇಹಿತರೆಲ್ಲರೂ ಬಂದರು. ಆನಂದಿ ಮಾಡಿದ ಅಡುಗೆಗಳೆಲ್ಲ ತುಂಬ ಚೆನ್ನಾಗಿ ಇದ್ದವೆ. ನಿಜ ಹೇಳಬೇಕೆಂದರೆ ಆನಂದಿ ಆ ಅಡುಗೆಗಳೆಲ್ಲ ಮಾಡಿದ್ದಾಳೆ. ಹೊರಗಡೆ ಅವರ ಹತ್ತಿರ ಮಾತ್ರ ಬಿಲ್ಡಪ್ ಕೊಡುತ್ತಾ ಅಡಿಗೆಯೆಲ್ಲ ಆಕೆಯೇ ಮಾಡಿದಂತೆ ಹೇಳಿಕೊಳ್ಳುವುದು ವಸುಂಧರಾ ಚಾಕಚಕ್ಯತೆ. ಎಲ್ಲರ ಎದುರುಗಡೆ ಆನಂದಿಯನ್ನು ಆಕೆ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ ಹಾಗೆ ಆನಂದಿ ಜೊತೆ ಆಪ್ಯಾಯತೆಯಿಂದ ಮಾತನಾಡುತ್ತಾ ತುಂಬ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾ ಇರುತ್ತಾಳೆ. ಆಕೆಯ ನಟನ ಚಾತುರ್ಯಕ್ಕೆ ಅವಾರ್ಡ್ ಕೊಡಬೇಕಾಗಿರುವುದೇ. ಆನಂದಿಯನ್ನು ನೋಡಿದವರೆಲ್ಲ ಆನಂದಿ ಸೌಂದರ್ಯಕ್ಕೆ ಆಶ್ಚರ್ಯಪಡುತ್ತಾರೆ. ಎಷ್ಟು ಚೆನ್ನಾಗಿದ್ದಾಳೆ ಈ ಹುಡುಗಿ ಅಂದುಕೊಳ್ಳುತ್ತಾ ಆನಂದಿಯ ಜೊತೆ ಮಾತುಗಳು ಹೇಳುವುದಕ್ಕೆ ಇಷ್ಟಪಡುತ್ತಾರೆ. ಆನಂದಿ ಆ ಸುತ್ತಮುತ್ತಲು ಇಲ್ಲದಿದ್ದರೆ ಕರೆದು ಹತ್ತಿರ ಕುಳಿಸಿಕೊಳ್ಳುತ್ತಾರೆ. ಅಂದವಾದ ಆಕೆ ಜಡೆಯನ್ನು ಸ್ಪರ್ಶಿಸುತ್ತಾ ಇಷ್ಟಪಡುತ್ತಾರೆ. ಇವುಗಳನ್ನೆಲ್ಲ ನೋಡುತ್ತಿದ್ದರೆ ವಸುಂಧರಾಗೆ ತುಂಬ ಅಸಹನೆಯಿಂದ ಇರುತ್ತದೆ. ಆದರೆ ಯಾವ ಹೆಸರು ಇಡುವುದಕ್ಕೂ ತಪ್ಪುಗಳು ಎಣಿಸುವುದಕ್ಕೂ ಆನಂದಿ ಯಾವುದೇ ಅವಕಾಶವನ್ನು ಕೊಡುವುದಿಲ್ಲ. ಅದಕ್ಕೆ ತನ್ನ ಅಸಹನೆಯನ್ನು ಅಸೂಯೆಯನ್ನು ತನ್ನ ಮನಸ್ಸಿನಲ್ಲಿಯೇ ಇಟ್ಟುಕೊಂಡಿರುತ್ತಾರೆ. ಮೇಲಕ್ಕೆ ಪ್ರೀತಿಯಿಂದ ಇರುತ್ತಾಳೆ ಆನಂದಿ ಜೊತೆ. ಒಂದು ದಿನ ಮೋಹನ್ ಗಡಿಬಿಡಿಯಿಂದ ಆಫೀಸ್ನಿಂದ ಬರುತ್ತಾ ವಸುಂಧರಾ ಜೊತೆ, ಬೇಗ ಕಾಫಿ ಕೊಡು ವಸುಂಧರಾ, ನನ್ನ ಸ್ನೇಹಿತನ ಮಗನು ಮುಂಬೈಯಿಂದ ಬರುತ್ತಿದ್ದಾನೆ, ರಿಸೀವ್ ಮಾಡಿಕೊಳ್ಳುವುದಕ್ಕೆ ಏರ್ಪೋರ್ಟ್ಗೆ ಹೋಗಬೇಕು ಎಂದು ಹೇಳಿದನು. ವಸುಂಧರಾ ಎದ್ದೇಳುವುದರ ಒಳಗೆ ಆನಂದಿ ಬಿಸಿ ಬಿಸಿ ಕಾಫಿ ಮಾಡಿ ಮಾವನಿಗೆ ಕಾಫಿ ಕಪ್ ಕೊಟ್ಟಳು.
ಮೋಹನ್ ಮನಸ್ಸಿನಲ್ಲಿ ಅಂದುಕೊಂಡನು. ಈ ಹುಚ್ಚು ಹುಡುಗಿಗೆ ಎಷ್ಟು ಶ್ರದ್ಧೆ, ಕೇಳದೇನೆ ಪಟಪಟ ಎಂದು ಎಲ್ಲ ಸಮಯಕ್ಕೆ ಅನುಕೂಲವಾಗಿ ಮಾಡಿ ಬಿಡುತ್ತಾಳೆ. ತನ್ನ ಮಗಳು ದೀಪ್ತಿಗೆ ಈ ವಿಷಯಗಳ್ಯಾವುವೂ ಹಿಡಿಸಿಕೊಳ್ಳುವುದಿಲ್ಲ ಅಲ್ವಾ, ಯಾವಾಗಲೂ ಸ್ನೇಹಿತರೆಂದು ಸುತ್ತುವುದು ಬಿಟ್ಟರೆ ಎಂದು ಬಾಧೆ ಪಟ್ಟನು. ಒಂದು ಥರ ನಾನು ತಪ್ಪು ಮಾಡುತ್ತಿದ್ದೇನೆ ಎಂಬ ಗಿಲ್ಟ್ ಫೀಲ್, ಆನಂದಿಯನ್ನು ಓದಿಸದೆ ತನ್ನ ಸ್ವಾರ್ಥಕ್ಕೆ ಬಳಸಿಕೊಳ್ಳುತ್ತಿರುವುದಕ್ಕೆ. ಆದರೆ ಹೆಂಡತಿಯ ಸ್ವಭಾವ ತಿಳಿದು ಏನೂ ಮಾತನಾಡಲಾಗದೆ ಇರುವ ಅಸಹಾಯಕತೆ. Thanks ಕಣೋ ಆನಂದಿ, ಕಾಫಿ ತುಂಬಾ ಚೆನ್ನಾಗಿದೆ ಎಂದು ಕಾಫಿ ಕುಡಿಯೋದನ್ನು ಪೂರ್ತಿ ಮಾಡಿ ಬಟ್ಟೆಗಳು ಬದಲಾಯಿಸಿಕೊಳ್ಳುವುದಕ್ಕೆ ಒಳಗಡೆ ಹೋದನು. ರಾತ್ರಿ 8 ಗಂಟೆಗಳಿಗೆ ಮೋಹನ್, ಮೋಹನ್ ಜೊತೆ ಒಬ್ಬ ಹುಡುಗ ಬಂದರು. ವಸುಂಧರಾ ಅನ್ನು ಆ ಹುಡುಗನಿಗೆ ಪರಿಚಯ ಮಾಡಿದನು. ಆ ಹುಡುಗ ಶರತ್ ಎಂದು, CA ಓದಿ ಸಿವಿಲ್ ಸರ್ವಿಸ್ಗೆ ಪ್ರಿಪೇರ್ ಆಗುತ್ತಿದ್ದಾನೆ ಎಂದು. ಅಷ್ಟರಲ್ಲಿ ಇಲ್ಲಿ ಯಾವುದೋ ಕಂಪನಿಯಲ್ಲಿ ಇಂಟರ್ವ್ಯೂ ಬಂದರೆ ಅದನ್ನು ಅಟೆಂಡ್ ಮಾಡಬೇಕೆಂದು ಬಂದಿದ್ದಾನೆ ಎಂದು ಹೇಳಿದನು. ವಸುಂಧರಾಗೆ ಆ ಹುಡುಗ ತುಂಬಾ ಇಷ್ಟ ಆದನು. ಎಷ್ಟು ಸುಂದರವಾಗಿದ್ದಾನೆ ಎಂದು ಅಂದುಕೊಳ್ಳದೆ ಇರಲಾಗಲಿಲ್ಲ. ಸ್ಫುರದ್ರೂಪಿ, ಸಲುಗೆಯಿಂದ ಹೊಸಬರು ಹಳಬರು ಅನ್ನದೆ ಆಂಟಿ ಅಂಕಲ್ ಅನ್ನುತ್ತಾ ಬಡಬಡ ಎಂದು ಮಾತನಾಡುತ್ತಿದ್ದಾನೆ. ಅಷ್ಟರಲ್ಲಿ ದೀಪ್ತಿ ಬಂದರೆ ಏನು ಓದುತ್ತಿದ್ದೀರಿ ಎಂದು, ನಿಮ್ಮ ಫ್ಯೂಚರ್ ಪ್ಲಾನ್ ಏನು ಎಂದು ಸಲುಗೆಯಿಂದ ಕೇಳುವುದನ್ನು ನೋಡುತ್ತಿದ್ದರೆ ವಸುಂಧರಾ ಮನಸ್ಸಿನಲ್ಲಿ ಯಾವ್ಯಾವೋ ಹೊಸ ಹೊಸ ಊಹೆಗಳು ಹುಟ್ಟಿಕೊಳ್ಳುತ್ತಿದ್ದಾವೆ. ದೀಪ್ತಿ ಪಕ್ಕದಲ್ಲಿ ಶರತ್ ಅನ್ನು ಊಹಿಸಿಕೊಳ್ಳುತ್ತಾ ಕನಸು ಕಾಣಲು ಶುರು ಮಾಡಿದಳು. ಅಷ್ಟರಲ್ಲಿ ಶರತ್, ಆಂಟಿ ಒಂದು ಕಪ್ ಸ್ಟ್ರಾಂಗ್ ಕಾಫಿ ಕೊಡಬಲ್ಲಿರಾ ಎಂದು ಕೇಳುವಷ್ಟರಲ್ಲಿ ವಸುಂಧರಾ ಬೇಸರ ಮಾಡಿಕೊಳ್ಳುತ್ತಾ ಒಂದು ಕ್ಷಣ ಶರತ್ ಅನ್ನುತ್ತಾ ಅಭ್ಯಾಸದ ಪ್ರಕಾರ ಆನಂದಿ ಎಂದು ಕರೆದು ಒಂದು ಕಪ್ ಸ್ಟ್ರಾಂಗ್ ಕಾಫಿ ತೆಗೆದುಕೊಂಡು ಬಾ ಎಂದು ಹೇಳಿದ ತಕ್ಷಣ ಆನಂದಿ ಫಿಲ್ಟರ್ ಕಾಫಿ ಮಾಡಿ ಅವರು ಇರುವ ಹತ್ತಿರಕ್ಕೆ ಕಾಫಿ ಕಪ್ಗಳ ಜೊತೆ ಬಂದಳು. ಶರತ್ ಆನಂದಿಯನ್ನು ನೋಡಿ ಮೂಕ ವಿಸ್ಮಿತನಾದನು. ಸುಂದರವಾದ ಆನಂದಿ ಮುಖದ ಕಡೆಯಿಂದ ಕಣ್ಣಿನ ದೃಷ್ಟಿ ಬದಲಿಸಲಾರದೆ ಆಕೆಯನ್ನು ನೋಡುತ್ತಾ ಕಾಫಿ ಕಪ್ ಅನ್ನು ತೆಗೆದುಕೊಂಡನು. ಅಬ್ಬಾ ಎಷ್ಟು ಸುಂದರವಾಗಿದ್ದಾಳೆ ಈ ಹುಡುಗಿ ಎಂದು ಅಂದುಕೊಳ್ಳದೆ ಇರಲಾಗಲಿಲ್ಲ. ತುಂಬಾ ರುಚಿಯಾದ ಫಿಲ್ಟರ್ ಕಾಫಿಯನ್ನು ಸಿಪ್ ಮಾಡುತ್ತಾ thanks ರೀ, ಕಾಫಿ ಸೂಪರ್ ಎಂದು ಮೆಚ್ಚಿಕೊಂಡನು. ಅಷ್ಟರಲ್ಲಿ ದೀಪ್ತಿ ಆಕೆ ಆನಂದಿ, ನಮ್ಮ ಅತ್ತೆ ಮಗಳೆಂದು ಕ್ಯಾಜುವಲ್ ಆಗಿ ಹೇಳುವುದು, ಆನಂದಿ ಅಲ್ಲಿಂದ ಮೆಲ್ಲಗೆ ಪಕ್ಕಕ್ಕೆ ಸರಿದು ಬಂದು ಬಿಡುವುದು ನಡೆಯಿತು. ಹಾಗೆ ಡಿನ್ನರ್ ಟೈಮ್ನಲ್ಲಿ ಸಹ ಶರತ್ತಿಗೆ ಆನಂದಿ ಎದುರು ಬೀಳುವುದು, ಶರತ್ ಆಕೆಯ ಕಣ್ಣುಗಳಲ್ಲಿ ರೆಪ್ಪೆ ಆಡಿಸದೆ ನೋಡುವುದು ನಡೆಯಿತು. ಇಂಟರ್ವ್ಯೂ ಆದ ನಂತರ ಶರತ್ ಹೊರಟನು. ಎಲ್ಲರಿಗೂ ಬಾಯ್ ಹೇಳುತ್ತಾ ಆನಂದಿ ಅವರು ಕಾಣಿಸುತ್ತಿಲ್ಲವೇ ಅನ್ನುವಷ್ಟರಲ್ಲಿ ದೀಪ್ತಿ ಆನಂದಿ ಎಂದು ಕರೆದಳು. ಆನಂದಿ ಮೆಲ್ಲಗೆ ಬಂದು ತಲೆ ಎತ್ತಿ ನೋಡುವಷ್ಟರಲ್ಲಿ ಒಂದು ಕ್ಷಣ ಇಬ್ಬರ ಕಣ್ಣುಗಳು ಒಂದಾದವು.
ಆತ ಚಿರುನಗೆಯಿಂದ ಬಾಯ್ ಆನಂದಿ ಅವರೇ, ನಿಮ್ಮ ಕಾಫಿ ಅಡುಗೆ ಸೂಪರ್ ಅನ್ನುತ್ತಾ ಹೊರಟು ಹೋದನು. ಆನಂದಿಗೆ ಏನೋ ಒಂದು ತರಹದ ಭಾವನೆ. ಎರಡು ದಿನ ಯಾಕೋ ಅನ್ಯಮನಸ್ಕಳಾಗಿ ಇದ್ದಳು. ಮಾತು ಮಾತಿಗೂ ಶರತ್ ನೋಟ ಆಕೆಯನ್ನು ಹಿಂಬಾಲಿಸುತ್ತಿರುವ ಹಾಗೆ ಅನುಭೂತಿ. ಶರತ್ ಇರುವ ಸಮಯದಲ್ಲಿ ಮಾತು ಮಾತಿಗೂ ಆಕೆಯನ್ನು ಆಸಕ್ತಿಯಿಂದ ನೋಡುವುದು ಗಮನಿಸಿದ್ದಾಳೆ. ದೀಪ್ತಿ ಶರತ್ ಜೊತೆ ತುಂಬಾ ಸಲುಗೆಯಿಂದ ಮಾತನಾಡಿದಳು. ಆಕೆ ಹಾಗೆ ಮಾತನಾಡಿಲ್ಲ. ನಿಜ ಹೇಳಬೇಕೆಂದರೆ ಆಕೆ ಸಹ ತುಂಬಾ ಚೆನ್ನಾಗಿ ಮಾತನಾಡಬಲ್ಲಳು. ತಂದೆ ತಾಯಿಯ ದಾರುಣವಾದ ರೋಡ್ ಆಕ್ಸಿಡೆಂಟ್ ಆಕೆಯನ್ನು ಒಂದು ತರವಾದ ನಿರ್ಲಿಪ್ತತೆಗೆ, ಮೌನಕ್ಕೆ ಗುರಿ ಮಾಡಿದೆ. ಅತ್ತೆಯ ಸ್ವಭಾವವನ್ನು ಆಕೆ ಚೆನ್ನಾಗಿ ಗ್ರಹಿಸಿದ್ದಾಳೆ. ಆಕೆ ಅತ್ತೆಯ ಸ್ನೇಹಿತೆಯರ ಜೊತೆ ಆಗಲಿ ಬಂಧುಗಳ ಜೊತೆಯಾಗಲಿ ಸಲಿಗೆಯಿಂದ ಮಾತನಾಡಿದರೆ ಯಾಕೋ ಅಸಹನೆಯಿಂದ ಇರುತ್ತಾಳೆ. ಆಕೆ ಒಂದು ಕಾಲದಲ್ಲಿ ಎಷ್ಟೋ ಚಾಲಾಕಿಯಿಂದ ಇದ್ದಳು. ಅಬ್ಬಾ ಆನಂದಿ, ಸ್ವಲ್ಪ ಹೊತ್ತು ಮಾತನಾಡದೆ ಇರಲಾಗುವುದಿಲ್ಲವಾ ಅಂದರೆ ಅಮ್ಮಾ ಅನ್ನುತ್ತಾ ಇದ್ದಳು. ಏನು ಆ ಮಾತುಗಳು, ಒಂದು ಕಾಲದ ತನ್ನ ತುಂಟತನ, 20 ವರ್ಷ ತುಂಬದೇನೆ ಒಂದು ತರವಾದ ದೊಡ್ಡತನ, ಗಾಂಭೀರ್ಯತೆಯಿಂದ ತಯಾರಾಗಿದ್ದಾಳೆ. ಆಕೆಯ ಡ್ಯಾನ್ಸ್ ನೋಡುತ್ತಾ ಅವರ ತಂದೆ ಹೆಮ್ಮೆ ಪಡುತ್ತಿದ್ದನು. ನಮ್ಮ ಆನಂದಿ ದೊಡ್ಡ ಡ್ಯಾನ್ಸರ್ ಆಗಬೇಕೆಂದು ನಮ್ಮ ತಾಯಿಯ ಹತ್ತಿರ ಅನ್ನುತ್ತಾ ಇದ್ದನು. ಒಂದು ಕಾಲದಲ್ಲಿ ಆಕೆಯಲ್ಲಿ ಇದ್ದ ಮೃದುವಾದ ಭಾವನೆಗಳು, ಊಹೆಗಳು, ಸುಂದರವಾದ ಕನಸುಗಳು ಎಲ್ಲ ಕಠಿಣವಾಗಿ ಹೋದವು. ಯಾಕೋ ತಂದೆ ತಾಯಿ, ಆಗಿನ ತನ್ನ ಜೀವನ ನೆನಪು ಬಂದು ಆನಂದಿ ಕಣ್ಣಿನ ತುಂಬ ಕಣ್ಣೀರು ಬರುತ್ತಿದ್ದಾವೆ. ಎಂತಹ ದುರದೃಷ್ಟವಂತಳು ನಾನು ಅಂದುಕೊಳ್ಳುತ್ತಾ ನಿಟ್ಟುಸಿರು ಬಿಟ್ಟಳು. ಕಾಲಕ್ಕೆ ಯಾವುದರ ಜೊತೆಯೂ ಸಂಬಂಧ ಇಲ್ಲ. ಯಾರ ಕಷ್ಟಗಳು ಎಂತಹುದೇ ಆದರೂ ನನಗೇನು ಸಂಬಂಧ ಇಲ್ಲ ಎಂಬಂತೆ ಕಾಲಚಕ್ರ ಮುಂದಕ್ಕೆ ಹೋಗುತ್ತಿರುತ್ತದೆ. 2 ವರ್ಷ ಯಾವ ಬದಲಾವಣೆಯೂ ಇಲ್ಲದೆ ಕಳೆದು ಹೋಗಿದೆ. ದೀಪ್ತಿ ಇಂಜಿನಿಯರಿಂಗ್ ಪೂರ್ತಿ ಮಾಡಿದ್ದಾಳೆ. MS ಮಾಡುವುದಕ್ಕೆ ಅಮೆರಿಕ ಹೋಗುತ್ತೇನೆ ಅನ್ನುತ್ತಿದ್ದಾಳೆ. ಯಾವ ಕ್ಯಾಂಪಸ್ ಇಂಟರ್ವ್ಯೂದಲ್ಲೂ ಸೆಲೆಕ್ಟ್ ಆಗಲಿಲ್ಲ. ಇನ್ನೊಂದು ಆಪ್ಷನ್ ಇಲ್ಲ ಅಲ್ವಾ, US ಹೋಗುತ್ತೇನೆ ಎಂದು ಹಠ ಮಾಡುತ್ತಿದ್ದಾಳೆ. ವಸುಂಧರಾ ಮದುವೆ ಮಾಡಬೇಕೆಂದು ಅಂದುಕೊಳ್ಳುತ್ತಿದ್ದಾಳೆ. ಒಂದು ದಿನ ಮೋಹನ್ ಸ್ನೇಹಿತ ಶರತ್ ತಂದೆ ಮೋಹನ್ಗೆ ಫೋನ್ ಮಾಡಿ ಹೇಳಿದನು. ಶರತ್ IASಗೆ ಸೆಲೆಕ್ಟ್ ಆಗಿದ್ದಾನೆ ಎಂದು. ಪೋಸ್ಟಿಂಗ್ಗೋಸ್ಕರ ಎದುರು ನೋಡುತ್ತಿದ್ದಾನೆ ಎಂದು. ಮೋಹನ್ ಶರತ್ಗೆ ಅಭಿನಂದನೆಗಳು ಹೇಳಿದನು. ವಸುಂಧರಾಗೆ ಈ ವಿಷಯ ತಿಳಿದಾಗಲಿಂದಲೂ ಮೋಹನ್ ಹಿಂದೆ ಬೀಳುತ್ತಿದ್ದಾಳೆ. ನಮ್ಮ ದೀಪ್ತಿಗೆ ಶರತ್ ಈಡು ಜೋಡಿ ತುಂಬಾ ಚೆನ್ನಾಗಿರುತ್ತೆ. ಈಗಲೇ ಹೋಗಿ ಆತನ ಸ್ನೇಹಿತನ ಜೊತೆ ಸಂಬಂಧ ಬೆಳೆಸುವ ವಿಷಯ ಮಾತನಾಡು ಎಂದು. ಮೋಹನ್ ಬೇಸರ ಮಾಡಿಕೊಂಡನು. ಆತ ಆ ಕೆಲಸ ಖಡಾಖಂಡಿತವಾಗಿ ಮಾಡುವುದಿಲ್ಲ ಎಂದು.
ಅವರು ಶರತ್ IAS ಆಗಿದ್ದಾನೆ ಎಂದು ಹೇಳಿದ ನಂತರ ನನ್ನ ಮಗಳನ್ನು ನಿಮ್ಮ ಶರತ್ಗೆ ಮಾಡಿಕೊ ಎಂದು ಕೇಳಿಕೊ ಅನ್ನುತ್ತೀಯಾ ಎಂದು ಕೋಪಗೊಂಡನು. ಯಾವುದಕ್ಕಾದರೂ ಸಮಯ ಸಂದರ್ಭ ಇರಬೇಕು. ಅವಕಾಶ ಬಂದಾಗ ನೋಡೋಣ ಬಿಡು ಎಂದು ಹೇಳಿದನು. ವಸುಂಧರಾ ತಾಯಿಗೆ ಆರೋಗ್ಯ ಚೆನ್ನಾಗಿಲ್ಲವೆಂದು ತಿಳಿದು ತಾಯಿಯನ್ನು ನೋಡಿ ಬರುತ್ತೇನೆ ಎಂದು ಹೇಳಿ ದೀಪ್ತಿಯನ್ನು ಕರೆದುಕೊಂಡು ವಸುಂಧರಾ ತನ್ನ ಅಣ್ಣನವರ ಊರಿಗೆ ಹೊರಟಳು. ಆನಂದಿಯನ್ನು ಮನೆ ನೋಡಿಕೊ ಎಂದು ತುಂಬಾ ಜಾಗೃತೆಗಳು ಹೇಳಿ ಹೋದರು. ವಸುಂಧರಾ ಊರಿಗೆ ಹೋದ ಮರುದಿನ ಮೋಹನ್ ಆಫೀಸ್ನಿಂದ ಬೇಗ ಮನೆಗೆ ಬಂದನು. ಮಾವನನ್ನು ನೋಡಿದ ತಕ್ಷಣ ಏನ್ ಮಾವ ಬೇಗ ಬಂದಿದ್ದೀಯಾ, ಹುಷಾರಾಗಿಯೇ ಇದ್ದೀಯಾ ಅಲ್ವಾ ಅನ್ನುತ್ತಾ ಆನಂದಿ ವಿಚಾರಿಸಿದಳು. ಆ ಚೆನ್ನಾಗಿದ್ದೀನಿ ತಾಯಿ ಅನ್ನುತ್ತಾ ನೀನು ಬೇಗ ರೆಡಿಯಾಗಬೇಕು ಆನಂದಿ, ನಾವು ಒಂದು ಹತ್ತಿರಕ್ಕೆ ಹೋಗುತ್ತಿದ್ದೇವೆ ಅಂದ ತಕ್ಷಣ ನಾನೇಕೆ ಮಾವ ಅಂದ ತಕ್ಷಣ ನಗುತ್ತಾ ಅಮ್ಮ ಆನಂದಿ ನೀನೇ ಬರಬೇಕಮ್ಮ ಅನ್ನುತ್ತಾ ಹಿಂದಿನ ವಾರ ನಿನಗೆ ದೀಪ್ತಿಗೆ ಡ್ರೆಸ್ಗಳು ತೆಗೆದುಕೊಂಡು ಬಂದಿದ್ದೀನಿ ಅಲ್ವಾ, ಅವುಗಳಲ್ಲಿ ನಿನಗೆ ಇಷ್ಟವಾದ ಡ್ರೆಸ್ ಹಾಕಿಕೊಂಡು ರೆಡಿಯಾಗು ತಾಯಿ, ತಡವಾಗುತ್ತಿದೆ ಎಂದು ಹೇಳಿ ಆತ ರೆಡಿಯಾಗುವುದಕ್ಕೆ ಹೋದನು ಮೋಹನ್. ಲೈಟ್ ಗ್ರೀನ್ ಕಲರ್ ಡ್ರೆಸ್ನಲ್ಲಿ ಆನಂದಿ ತುಂಬ ಚೆನ್ನಾಗಿದ್ದಾಳೆ. ಆನಂದಿಯನ್ನು ಆ ಡ್ರೆಸ್ನಲ್ಲಿ ನೋಡಿದ ಮೋಹನ್ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಬಂದಿತು. ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡ ತನ್ನ ತಂಗಿ ಸಂಧ್ಯಾ ನೆನಪಿಗೆ ಬಂದಳು. ನನ್ನನ್ನು ಕ್ಷಮಿಸು ಸಂಧ್ಯಾ, ಆನಂದಿಯನ್ನು ನಾನು ಸರಿಯಾಗಿ ನೋಡಿಕೊಳ್ಳದೇ ಇದ್ದರೂ ಅವಳನ್ನು ಹೂವಿನಲ್ಲಿ ಇಟ್ಟುಕೊಂಡು ನೋಡಿಕೊಳ್ಳುವವನ ಜೊತೆ ಮದುವೆ ಮಾಡುತ್ತೇನೆ ಎಂದು ಮನಸ್ಸಿನಲ್ಲಿಯೇ ಮಾತು ಕೊಟ್ಟನು. ತನ್ನ ಅಕೌಂಟ್ನಲ್ಲಿ ಭದ್ರಪಡಿಸಿದ ಆನಂದಿಗೆ ಸಂಬಂಧಿಸಿದ ಹಣವೆಲ್ಲ ಆನಂದಿ ಹೆಸರಿನ ಮೇಲೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ ಅದರಲ್ಲಿ ಹಾಕಬೇಕೆಂದು ನಿರ್ಣಯಿಸಿಕೊಂಡನು. ಆನಂದಿಯನ್ನು ಕರೆದುಕೊಂಡು ಕಾರ್ನಲ್ಲಿ ತಾಜ್ ಹೋಟೆಲ್ಗೆ ಹೊರಟನು. ಆನಂದಿಗೆ ಎಲ್ಲ ವಿಚಿತ್ರವಾಗಿದೆ. ಅತ್ತೆ ದೀಪ್ತಿ ಇಲ್ಲದೇ ಇರುವುದರಿಂದ ಯಾವುದಾದರೂ ಫಂಕ್ಷನ್ಗೆ ಕರೆದುಕೊಂಡು ಹೋಗುತ್ತಿದ್ದಾರೇನೋ ಮಾವ ಅಂದುಕೊಳ್ಳುತ್ತಾ ತನ್ನ ಬೆರಗು ಕಣ್ಣುಗಳಿಂದ ಎಲ್ಲ ಆಶ್ಚರ್ಯವಾಗಿ ನೋಡುತ್ತಿದ್ದಾಳೆ. ತಾಜ್ ಹೋಟೆಲ್ ಎದುರುಗಡೆ ಕಾರು ನಿಲ್ಲಿಸಿದರು. ರಿಸೆಪ್ಷನ್ ಒಳಗಡೆ ಹೋಗಿ ಏನೋ ಮಾತನಾಡಿ ಲಿಫ್ಟ್ನಲ್ಲಿ ಆನಂದಿಯ ಜೊತೆ 5ನೇ ಫ್ಲೋರ್ಗೆ ಹೋಗಿ ಒಂದು ರೂಮ್ ಮುಂದೆ ನಿಂತು ಕಾಲಿಂಗ್ ಬೆಲ್ ಹೊಡೆದರು. ತಕ್ಷಣ ಡೋರ್ ಓಪನ್ ಆಯಿತು. ಎದುರುಗಡೆ ಶರತ್ ಇನ್ನಷ್ಟು ಸುಂದರವಾಗಿ ಕಾಣುತ್ತಿದ್ದಾನೆ. ಮೊದಲೇ ಸುರೂಪಿ, ಅಂದವಾದ ಹುಡುಗ, IAS ಜಾಬ್ನಲ್ಲಿ ಇದ್ದಾನೆ. ಮೋಹನ್ನನ್ನು ನೋಡಿದ ತಕ್ಷಣ ನಮಸ್ಕಾರ ಅಂಕಲ್ ಅನ್ನುತ್ತಾ ಆನಂದಿಯನ್ನು ಕಣ್ಣುಗಳಿಂದಲೇ ಮಾತನಾಡಿಸಿದ. ಪಟ್ ಎಂದು ತಲೆ ತಗ್ಗಿಸಿಕೊಂಡಳು. ಕುಶಲೋಪಚಾರ ವಿಚಾರಿಸಿದ ನಂತರ ಮೋಹನ್ ಆನಂದಿಯ ಜೊತೆ ನಾನು 10 ನಿಮಿಷಗಳಲ್ಲಿ ಬರುತ್ತೇನೆ ತಾಯಿ, ಕೆಲಸ ಇದೆ, ನೀನು ಶರತ್ ಜೊತೆ ಮಾತನಾಡುತ್ತಾ ಇರು ಎಂದು ಹೇಳಿ ಹೊರಗಡೆ ಹೊರಟು ಹೋದನು. ಆನಂದಿ ಒಂದು ಕ್ಷಣ ಗಾಬರಿ ಪಡುತ್ತಾ ನಾನು ಬರುತ್ತೇನೆ ಮಾವ ಅಂದ ತಕ್ಷಣ ಶರತ್ ಆನಂದಿ ನಿಮ್ಮ ಮಾವನವರನ್ನು ಹೋಗಲು ಬಿಡು, ಈಗಲೇ ಬಂದುಬಿಡುತ್ತಾರೆ ಅಂದ ನಂತರ ಏನೂ ಅನ್ನಲಾರದೆ ಅಸಹಾಯಕತೆಯಿಂದ ತಲೆ ತಗ್ಗಿಸಿಕೊಂಡಳು. ಶರತ್ ನಿಧಾನವಾಗಿ ಚೆನ್ನಾಗಿದ್ದೀಯಾ ಆನಂದಿ ಅಂದ ತಕ್ಷಣ ತಲೆ ಮೇಲಕ್ಕೆ ಎತ್ತದೇನೆ ಚೆನ್ನಾಗಿದ್ದೀನಿ ಎಂದು ತಲೆ ಅಲ್ಲಾಡಿಸಿದಳು. ತಲೆ ಎತ್ತಿ ಮಾತನಾಡು ಆನಂದಿ, ನಾನು ನಿಮ್ಮ ಮಾವನ ಜೊತೆ ನಿನ್ನನ್ನು ಇಲ್ಲಿಗೆ ಯಾಕೆ ಕರೆದುಕೊಂಡು ಬಾ ಎಂದೆನು ಗೊತ್ತಾ? ಗೊತ್ತಿಲ್ಲವೆಂದು ತಲೆ ಅಲ್ಲಾಡಿಸಿದಳು. ತಲೆ ಅಲ್ಲಾಡಿಸುವುದಲ್ಲ, ಮಾತನಾಡು ಆನಂದಿ, ನಾವು ಇವಾಗ ಮನಸ್ಸು ಬಿಚ್ಚಿ ಮಾತನಾಡಿಕೊಳ್ಳಬೇಕು. ಮಾತುಗಳಿಗೆ ಬದಲಾಗಿ ಹೀಗೆ ತಲೆ ಅಲ್ಲಾಡಿಸಿಕೊಂಡರೆ ಸ್ವಲ್ಪ ಹೊತ್ತಿಗೆ ತಲೆಗಳು ಮುರಿದು ಹೋಗುತ್ತವೆ ಅನ್ನುತ್ತಾ ನಕ್ಕನು. ನಿನಗೆ ಓದಿಕೊಳ್ಳಬೇಕೆಂದು ಇದೆಯಾ? ಬಾಯಿಂದ ಆನ್ಸರ್ ಹೇಳಬೇಕು. ಆನಂದಿ ಏನೆಂದುಕೊಂಡಳೋ ಮೆಲ್ಲಗೆ ಹೇಳಿದಳು. ಆಕೆಗೆ ಓದು ಎಂದರೆ ಪ್ರಾಣ ಎಂದು, 10th ಕ್ಲಾಸ್ನಲ್ಲಿ ಸ್ಕೂಲ್ಗೆ ಫಸ್ಟ್ ಬಂದಿದ್ದೇನೆ ಎಂದು, PUನಲ್ಲಿ 90% ಮಾರ್ಕ್ಸ್ ಬಂದಿದ್ದಾವೆ ಎಂದು ಹೇಳಿದಳು. ತನ್ನ ತಂದೆ ತಾಯಿ ರೋಡ್ ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡಿರುವುದರ ಬಗ್ಗೆ ಹೇಳುತ್ತಿದ್ದ ಹಾಗೆ ಆಕೆ ಕಂಠ ಗದ್ಗದಿತವಾಯಿತು. ಕಣ್ಣುಗಳಲ್ಲಿ ಸಣ್ಣನೆ ಕಣ್ಣೀರಿನ ಧಾರೆ. ಅದನ್ನು ಶರತ್ ನೋಡಬಾರದೆಂದು ನೆಪದಿಂದ ತಲೆಯನ್ನು ಇನ್ನಷ್ಟು ಕೆಳಕ್ಕೆ ತಗ್ಗಿಸಿಕೊಂಡಳು. ತಕ್ಷಣ ಶರತ್ ಸೋ ಸಾರಿ ಆನಂದಿ, ನೋಡು ಈ ಕಡೆ, ನನ್ನ ಕಡೆಗೆ ಅಂದ ತಕ್ಷಣ ತಲೆ ಎತ್ತಿದಳು. ಆತನ ಕಣ್ಣುಗಳು ತನ್ನ ಕಡೆಗೆ ಸೌಮ್ಯವಾಗಿ ನೋಡುತ್ತಿದ್ದಾವೆ. ಹಮ್ಮಯ್ಯ ಅಂದುಕೊಂಡಳು ಆನಂದಿ. ನನಗೆ ಇನ್ನು ಈತನ ಜೊತೆ ಮಾತನಾಡುವುದಕ್ಕೆ ಭಯವಿಲ್ಲ ಅಂದುಕೊಂಡಳು. ನೋಡು ಆನಂದಿ, ನನಗೆ ನೀನೆಂದರೆ ತುಂಬ ಇಷ್ಟ. 2 ವರ್ಷಗಳ ಹಿಂದೆ ನಿಮ್ಮ ಮನೆಯಲ್ಲಿ ಮೊದಲ ಬಾರಿ ನಿನ್ನನ್ನು ನೋಡಿದಾಗಲೇ ನೀನೆಂದರೆ ನನಗೆ ಇಷ್ಟವಾಯಿತು. ಆ ಇಷ್ಟ ಪ್ರೀತಿಯಾಗಿ ಬದಲಾಗಿ ನಿನ್ನನ್ನು ಮದುವೆ ಮಾಡಿಕೊಳ್ಳಬೇಕೆಂದು ನಿರ್ಣಯಕ್ಕೆ ಬಂದಿದ್ದೇನೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ನನ್ನ ಆಶಯ IASನಲ್ಲಿ ಸೆಲೆಕ್ಟ್ ಆಗಬೇಕು ಎಂದು. ನೀನು ಪ್ರತಿ ಕ್ಷಣ ನೆನಪಿಗೆ ಬರುತ್ತಿದ್ದರೂ ಆ ಆಲೋಚನೆಯಿಂದ ಹೊರಗಡೆ ಬಂದು IASಗೆ ಕಷ್ಟಪಟ್ಟು ಪ್ರಯತ್ನಿಸಿದ್ದು, ನಾನು ಅಂದುಕೊಂಡಿದ್ದು ಸಾಧಿಸಿದ್ದು ನಡೆದಿದೆ. ನಂತರ ನಿನ್ನನ್ನು ಮದುವೆ ಮಾಡಿಕೊಳ್ಳಬೇಕೆಂದು ನಮ್ಮ ತಂದೆ ತಾಯಿಗೆ ಹೇಳಿದರೆ ನಿನಗೆ ಇಷ್ಟವಾದರೆ ನಮಗೇನೂ ಅಭ್ಯಂತರವಿಲ್ಲವೆಂದು ಹೇಳಿದರು. ನಂತರ ನಿಮ್ಮ ಮಾವನವರಿಗೆ ಫೋನ್ ಮಾಡಿ ಮಾತನಾಡಿದೆ. ಆತ ತುಂಬ ಸಂತೋಷಪಟ್ಟರು. ಆನಂದಿ ಜೊತೆ ಮಾತನಾಡಿ ಆಕೆಯ ಅಭಿಪ್ರಾಯವನ್ನು ಸಹ ಕೇಳಿ ತಿಳಿದುಕೊಳ್ಳುತ್ತೇನೆ ಎಂದು ನಿಮ್ಮ ಮಾವನವರ ಜೊತೆ ಹೇಳಿದ ತಕ್ಷಣ ಅವರು ಸಹ ಒಪ್ಪಿಕೊಂಡರು. ನೋಡು, ನಾನು ಈ ಹೋಟೆಲ್ನಲ್ಲಿ ಇಳಿದ ತಕ್ಷಣ ನಿಮ್ಮ ಮಾವನವರ ಜೊತೆ ನಿನ್ನನ್ನು ಕರೆದುಕೊಂಡು ಬಾ ಎಂದು ಹೇಳುವಷ್ಟರಲ್ಲಿ ನಿಮ್ಮ ಮಾವನವರು ನಿನ್ನನ್ನು ಕರೆದುಕೊಂಡು ಬಂದರು ಆನಂದಿ. ಈಗ ಹೇಳು, ನಾನೆಂದರೆ ನಿನಗೆ ಇಷ್ಟನಾ ಎಂದು ಕೇಳುವಷ್ಟರಲ್ಲಿ ಆನಂದಿಗೆ ಮಾತು ಹೊರಡಲಿಲ್ಲ. ನಂತರ ನೆಮ್ಮದಿಯಾಗಿ, ನೀವೇನೋ IAS, ನಾನು ಡಿಗ್ರಿ ಸಹ ಓದಲಿಲ್ಲ. ಅಂತಹುದರಲ್ಲಿ ನಾನು ನಿಮಗೆ ಹೇಗೆ ಸರಿ ಹೊಂದುತ್ತೇನೆ ಶರತ್ ಅವರೇ?
ಅದೆಲ್ಲ ಬಿಟ್ಟುಬಿಡು ಆನಂದಿ. ಮದುವೆಯಾದ ನಂತರ ನಾನು ನಿನ್ನನ್ನು ಓದಿಸುತ್ತೇನೆ. ನೀನು ಎಲ್ಲಿ ತನಕ ಓದಿಕೊಳ್ಳುತ್ತೇನೆ ಅಂದರೆ ಅಲ್ಲಿಯ ತನಕ ಓದಿಸುತ್ತೇನೆ. ಸರಿನಾ? ಈಗ ಹೇಳು, ನಾನಂದರೆ ಇಷ್ಟಾನಾ? ನನ್ನನ್ನು ಮದುವೆ ಮಾಡಿಕೊಳ್ಳುವುದಕ್ಕೆ ನಿನಗೆ ಅಭ್ಯಂತರ ಇಲ್ಲ ಅಲ್ವಾ? ಒಂದು ಕ್ಷಣ ಆನಂದಿ ಕಡೆಯಿಂದ ಮೌನ. ಹಾಗೆ ತಲೆ ಬಗ್ಗಿಸಿಕೊಂಡು ಕುಳಿತುಕೊಂಡಿದ್ದಾಳೆ. ಇಲ್ಲಿ ನೋಡು, ತಲೆ ಬಗ್ಗಿಸಿಕೊಳ್ಳುವುದಲ್ಲ, ನನ್ನ ಕಣ್ಣುಗಳ ಒಳಗಡೆ ನೋಡಿ ಹೇಳಬೇಕು. ಅಷ್ಟೊತ್ತಿಗೆ ಶರತ್ ಕೇಳಿದ ಪ್ರಶ್ನೆಗೆ ನಾಚಿಕೆಯಿಂದ ಆನಂದಿ ತಲೆ ಮೇಲಕ್ಕೆತ್ತಿ ಶರತ್ ಕಣ್ಣುಗಳ ಒಳಗಡೆ ನೋಡಿದಳು. ಅಬ್ಬಾ, ಎಷ್ಟು ಸುಂದರವಾದ ಕಣ್ಣುಗಳು ಎಂದು ಅಂದುಕೊಂಡನು ಶರತ್. ಇಬ್ಬರ ಕಣ್ಣುಗಳು ಒಂದಾದವು. ತುಂಬ ಹೊತ್ತಿನ ತನಕ ಹಾಗೆಯೇ ಒಬ್ಬರ ಕಣ್ಣುಗಳ ಒಳಗಡೆ ಒಬ್ಬರು ನೋಡಿಕೊಳ್ಳುತ್ತಾ ಇದ್ದಾಗ ಆನಂದಿ ನಿಧಾನವಾಗಿ, ನಾನು ಇಷ್ಟು ಅದೃಷ್ಟವಂತಳು ಆಗುತ್ತೇನೆ ಎಂದು ಯಾವತ್ತೂ ಅಂದುಕೊಳ್ಳಲಿಲ್ಲ ಶರತ್ ಅವರೇ. ನಿಮ್ಮಂತಹ ಒಳ್ಳೆ ಮನಸ್ಸಿರುವ ವ್ಯಕ್ತಿ ನನ್ನನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಅಂದರೆ ನನಗಿಂತ ಅದೃಷ್ಟವಂತಳು ಯಾರಿರುತ್ತಾರೆ? ನಿಜವಾಗಿಯಾ ಆನಂದಿ? ತಂದೆ ತಾಯಿಯನ್ನು ಕಳೆದುಕೊಂಡ ದುರದೃಷ್ಟವಂತಳು. ಮಾವನವರು ಕರೆದುಕೊಂಡು ಬಂದು ಸಾಕಿದರು. ಇಂತಹ ಅದೃಷ್ಟ ನನ್ನನ್ನು ಹುಡುಕಿಕೊಂಡು ಬರುತ್ತದೆ ಎಂದು ಕನಸಿನಲ್ಲಿ ಸಹ ಊಹಿಸಲಿಲ್ಲ ಶರತ್ ಅವರೇ. ಅವರೇ ಇವರೇ ಏನು, ಶರತ್ ಎಂದು ಕರಿ ಆನಂದಿ. ಸರಿ ಎಂದು ತಲೆ ಅಲ್ಲಾಡಿಸುತ್ತಿರುವ ಆನಂದಿಯ ಜೊತೆ, ನಿನಗೆ ಮಾತನಾಡದೆ ತಲೆ ಅಲ್ಲಾಡಿಸುವುದೆಂದರೆ ಇಷ್ಟಾನಾ? ಇಲ್ಲಿ ನೋಡು, ನನ್ನ ಕಡೆಗೆ ಒಂದು ಬಾರಿ ನೋಡು. ಇನ್ನು ಯಾವತ್ತಿಗೂ ನೀನು ದುರದೃಷ್ಟವಂತಳೆಂದು ಅಂದುಕೊಳ್ಳಬೇಡ. ನಾನು ಇಲ್ವಾ ನಿನಗೆ? ನೀನು ನನ್ನನ್ನು ಎಲ್ಲಿ ಬೇಡ ಅನ್ನುತ್ತೀಯೋ ಎಂದು ಎಷ್ಟು ಭಯಪಟ್ಟೆನೋ ಗೊತ್ತಾ? ನಿಜ ಹೇಳಬೇಕೆಂದರೆ ಮೊದಲ ಸಾರಿ ನಿನ್ನನ್ನು ನೋಡಿದಾಗಲಿಂದಲೂ ನಿಮ್ಮ ಕಣ್ಣುಗಳೇ ಯಾವಾಗಲೂ ನನ್ನನ್ನು ಕಾಡುತ್ತಿದ್ದಾವೆ ಎಂದು ಹೇಗೆ ಹೇಳಬಲ್ಲೆನು ಶರತ್ ಅನ್ನುತ್ತಾ ಮನಸ್ಸಿನಲ್ಲಿಯೇ ಅಂದುಕೊಂಡಳು. ಆದರೆ ಮೇಲಕ್ಕೆ ಹೇಳುವುದಕ್ಕೆ ನಾಚಿಕೆ ಪಟ್ಟಳು. ಏನು ಮಾತನಾಡುತ್ತಿಲ್ಲವೇ ಆನಂದಿ? ನೀನು ಬೇಡ ಅಂದರೆ ನಿನ್ನನ್ನು ಹೇಗೆ ಒಪ್ಪಿಸಬೇಕೆಂದು ಆಲೋಚಿಸುತ್ತಿದ್ದೇನೆ. ಆದರೆ ನನ್ನ ಭಯವನ್ನು ದೂರ ಮಾಡಿದೆ. ನಾನು ತುಂಬ ಅದೃಷ್ಟವಂತನು ಆನಂದಿ, ನಿನ್ನಂತಹ ಹುಡುಗಿ ನನಗೆ ಹೆಂಡತಿಯಾಗಿ ಬರುತ್ತಿರುವುದಕ್ಕೆ. ನಿಜಾನಾ ಶರತ್? ನಾನಿನ್ನೂ ಇದು ಕನಸಾ ನಿಜಾನಾ ಅನ್ನುವ ಭ್ರಮೆಯಲ್ಲಿ ಇದ್ದೇನೆ. ಓ ಹೌದಾ ಆನಂದಿ? ಹಾಗಾದರೆ ನಿನ್ನ ಕೈಯನ್ನು ಗಿಚ್ಚಿ ಇದು ನಿಜಾನೇ ಎಂದು ಹೇಳು ಅನ್ನುತ್ತೀಯಾ? ಶರತ್ ಮಾತುಗಳಿಗೆ ಸುಂದರವಾದ ಆಕೆ ಕೆನ್ನೆಗಳು ನಾಚಿಕೆಯಿಂದ ಇನ್ನಷ್ಟು ಕೆಂಪಗಾದವು. ಶರತ್ ಹಾಗೆ ಆನಂದಿ ಕಡೆಗೆ ನೋಡುತ್ತಾ ಇದ್ದು ಹೋದನು. 4 ದಿನಗಳ ನಂತರ ವಸುಂಧರಾ, ದೀಪ್ತಿ ವಾಪಸ್ ಬಂದರೆ ಏನೋ ಮನೆಯಲ್ಲಿ ಇರುವ ಮನುಷ್ಯರು, ವಾತಾವರಣದಲ್ಲಿ ಏನೋ ಬದಲಾವಣೆ. ಮೋಹನ್ನನ್ನು ನೋಡುತ್ತಿದ್ದರೆ ತುಂಬ ಉತ್ಸಾಹದಿಂದ ಕಾಣಿಸುತ್ತಿದ್ದಾನೆ. ರಾಗಗಳು ಗುಸುಗುಡುತ್ತಿದ್ದಾನೆ.
ಆನಂದಿ ಚೆನ್ನಾಗಿರುವ ಡ್ರೆಸ್ ಹಾಕಿಕೊಂಡು ರೆಡಿಯಾಗಿದ್ದಾಳೆ. ಅಸಲು ಏನಾಗಿದೆ ಆನಂದಿ ಮುಖ ನಾಚಿಕೆಯ ಮಧ್ಯೆ ಇನ್ನಷ್ಟು ಸುಂದರವಾಗಿ ಹುಷಾರಾಗಿ ಕಾಣಿಸುತ್ತಿದ್ದಾಳೆ. ಇದುವರೆಗಿನ ಹಾಗೆ ಭಯಭಯದಿಂದ ಭಯಭಕ್ತಿಯಿಂದ ಕಾಣಿಸುತ್ತಿಲ್ಲ. ಸ್ವೇಚ್ಛೆಯಿಂದ ಧೈರ್ಯವಾಗಿ ಓಡಾಡಿಕೊಂಡಿದ್ದಾಳೆ. ಮೋಹನ್ನನ್ನು ಕೇಳಿದಳು ಏನಿದು ಬದಲಾವಣೆ ಎಂದು. ಮುಂದಿನ ವಾರ ಶರತ್, ಶರತ್ ಅವರ ತಂದೆ ತಾಯಿ ಬರುತ್ತಿದ್ದಾರೆ ನಮ್ಮ ಮನೆಗೆ. ಮದುವೆಯ ಬಗ್ಗೆ ಮಾತನಾಡುವುದಕ್ಕೆ, ನಿಶ್ಚಯ ತಾಂಬೂಲ ತೆಗೆದುಕೊಳ್ಳುವುದಕ್ಕೆ ಅಂದ ತಕ್ಷಣ ವಸುಂಧರಾ ನೀವೆಷ್ಟು ಒಳ್ಳೆಯವರು ರೀ. ಆಗ ನಾನು ನಿಮ್ಮನ್ನು ತುಂಬ ಕೇಳಿಕೊಂಡೆ ನಮ್ಮ ಮಗಳ ಮದುವೆ ಶರತ್ ಜೊತೆ ಆಗುವ ಹಾಗೆ ಮಾತನಾಡಿ ಎಂದು. ನನ್ನ ಮಾತುಗಳು ಕೇಳಲಿಲ್ಲ ನೀವು. ಈಗ ನನ್ನ ಜೊತೆ ಹೇಳದೇನೆ ಎಲ್ಲ ಏರ್ಪಾಟುಗಳು ಮಾಡಿಬಿಟ್ಟು ನನ್ನನ್ನು ಸರ್ಪ್ರೈಸ್ ಮಾಡಬೇಕೆಂದೆ ಅಲ್ವಾ ಎಂದು ಕೇಳುವಷ್ಟರಲ್ಲಿ ಹೌದೇ ಹುಚ್ಚಿ, ಸರ್ಪ್ರೈಸೇ ಮತ್ತೆ. ಶರತ್ ಜೊತೆ ನಮ್ಮ ದೀಪ್ತಿಗೆ ಅಲ್ಲ, ಶರತ್ ಜೊತೆ ನನ್ನ ತಂಗಿಯ ಮಗಳು ಆನಂದಿಗೆ. ನಿನಗೆ ಗೊತ್ತಿಲ್ಲ ಅಲ್ವಾ, ಆ ಶರತ್ IAS officer ನಮ್ಮ ಆನಂದಿಯನ್ನು ಪ್ರೀತಿಸಿದ್ದಾನಂತೆ. ಮದುವೆ ಮಾಡಿಕೊಳ್ಳುತ್ತೇನೆ ಅಂದನು. ಅದೇ ಸರ್ಪ್ರೈಸ್ ಮತ್ತೆ. ಕೇಳಿಸಿಕೊಳ್ಳುತ್ತಿದ್ದೀಯಾ ವಸುಂಧರಾ ಅಂದ ತಕ್ಷಣ ವಸುಂಧರಾಗೆ ಮಾತು ಹೊರಬರಲಿಲ್ಲ. ನಾನೊಂದು ಅಂದುಕೊಂಡರೆ ಇನ್ನೊಂದು ಆಯ್ತಲ್ಲ ಅಂದುಕೊಳ್ಳುತ್ತಾ ಇನ್ನು ಮಾಡುವುದೇನೂ ಇಲ್ಲದೆ ತನ್ನ ದೊಡ್ಡಸ್ತಿಕೆ ನಿಲ್ಲಿಸಿಕೊಂಡು ಮರ್ಯಾದೆಯಿಂದ ವಧುವರರನ್ನು ಆಶೀರ್ವದಿಸುವುದು ಬಿಟ್ಟರೆ ಆಕೆಗೆ ಈಗ ಬೇರೆ ದಾರಿ ಇಲ್ಲವೆಂದು ತಿಳಿದಿದೆ. ದೇವರ ನಿರ್ಣಯ ಅಂದರೆ ಇದೇ ಅಲ್ವಾ ಅಂದುಕೊಂಡು ಮದುವೆಯವರಿಗೆ ಮರ್ಯಾದೆ ಮಾಡುವುದರ ಏರ್ಪಾಟುಗಳ ಬಗ್ಗೆ ಆಲೋಚಿಸಿದಳು. ನಂತರ ಆನಂದಿ ಶರತ್ ಮದುವೆ ವಿಜೃಂಭಣೆಯಿಂದ ನೆರವೇರಿತು. ಮದುವೆಯಾದ ನಂತರ ಶರತ್ ಆನಂದಿಗೆ ಕೊಟ್ಟ ಮಾತಿನ ಪ್ರಕಾರ ಆನಂದಿಯನ್ನು ಓದಿಸಿದನು. ಆ ನಂತರ ಅವರ ಜೀವನ ಆದರ್ಶ ದಂಪತಿಗಳ ಹಾಗೆ ಸಂತೋಷವಾಗಿ ಕೂಡಿ ಬಾಳಿದರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.